ಹರೇ ಶ್ರೀನಿವಾಸ. ಗೋವಿಂದ ಹರಿ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋವಿಂದ ಹರಿ ಗೋವಿಂದ ಕೇಶವ ಕೃಷ್ಣ ಜನಾರ್ದನ ಗೋವಿಂದ ಹರಿ ಗೋವಿಂದ ಕೇಶವ ಕೃಷ್ಣ ಜನಾರ್ದನ ಗೋವಿಂದ ಹರಿ ಗೋವಿಂದ ಗೋವಿಂದ ಹರಿ ಗೋವಿಂದ. ಮಚ್ಚಾವತಾರದೊಳಾಡಿದನೆ ಮಂದರಾಚಲ ಬೆನ್ನೊಳು ತಾಳಿದನೆ. ಮಚ್ಚಾವತಾರದೊಳಾಡಿದನೆ ಮಂದರಾಚಲ ಬೆನ್ನೊಳು ತಾಳಿದನೆ. ಅಚ್ಚ ಸೂಕರನಾಗಿ ಬಾಳಿದನೆ, ಸೂಕರನಾಗಿ ಬಾಳಿದನೆ, ಮದ ಹೆಚ್ಚಿ ಹಿರಣ್ಯಕನ ಸೀಳಿದನೆ. ಗೋವಿಂದ ಹರಿ ಗೋವಿಂದ ಗೋವಿಂದ ಹರಿ ಗೋವಿಂದ ಕೇಶವ ಕೃಷ್ಣ ಜನಾರ್ದನ ಗೋವಿಂದ ಹರಿ ಗೋವಿಂದ. ಕುಂಭಿನಿ ದಾನವ ಬೇಡಿದನೆ ಕ್ಷತ್ರರೆಂಬುವರನು ಹತ ಮಾಡಿದನೆ. ಕುಂಭಿನಿ ದಾನವ ಬೇಡಿದನೆ ಕ್ಷತ್ರರೆಂಬುವರನು ಹತ ಮಾಡಿದನೆ. ಅಂಬುಧಿಗೆ ಶರ ಹೂಡಿದನೆ, ಅಂಬುಧಿಗೆ ಶರ ಹೂಡಿದನೆ, ಕಮಲಾಂಬಕ ಗೊಲ್ಲರೊಳಗಾಡಿದನೆ. ಗೋವಿಂದ ಹರಿ ಗೋವಿಂದ ಗೋವಿಂದ ಹರಿ ಗೋವಿಂದ ಕೇಶವ ಕೃಷ್ಣ ಜನಾರ್ದನ ಗೋವಿಂದ ಹರಿ ಗೋವಿಂದ. ವಸುದೇವನು ದರದಿ ಪುಟ್ಟಿದನೆ ಪಲ್ಮಸೇನ ಧನುಜರೊಡೆಗುಟ್ಟಿದನೆ. ವಸುದೇವನು ದರದಿ ಪುಟ್ಟಿದನೆ ಪಲ್ಮಸೇನ ಧನುಜರೊಡೆಗುಟ್ಟಿದನೆ. ಎಸೆವ ಕಾಳಿಂಗನ ಮೆಟ್ಟಿದನೆ, ಎಸೆವ ಕಾಳಿಂಗನ ಮೆಟ್ಟಿದನೆ, ಬಾಧಿಸುವರ ಯಮಪುರ ಕಟ್ಟಿದನೆ. ಗೋವಿಂದ ಹರಿ ಗೋವಿಂದ ಗೋವಿಂದ ಹರಿ ಗೋವಿಂದ ಕೇಶವ ಕೃಷ್ಣ ಜನಾರ್ದನ ಗೋವಿಂದ ಹರಿ ಗೋವಿಂದ.
ಪೂತನಿಯ ಮೈ ಸೋಕಿದನೆ ಬಲು ಘಾತದ ಮೊಲೆಯುಂಡು ತೇಕಿದನೆ. ಪೂತನಿಯ ಮೈ ಸೋಕಿದನೆ ಬಲು ಘಾತದ ಮೊಲೆಯುಂಡು ತೇಕಿದನೆ. ಘಾತಕಿಯನತ್ತ ನೂಕಿದನೆ, ಘಾತಕಿಯನತ್ತ ನೂಕಿದನೆ, ಗೋಪವ್ರಾತ ಗೋಗಳನ್ನೆಲ್ಲ ಸಾಕಿದನೆ. ಗೋವಿಂದ ಹರಿ ಗೋವಿಂದ ಗೋವಿಂದ ಹರಿ ಗೋವಿಂದ ಕೇಶವ ಕೃಷ್ಣ ಜನಾರ್ದನ ಗೋವಿಂದ ಹರಿ ಗೋವಿಂದ. ಸಾಧಿಸಿ ತ್ರಿಪುರರ ಗೆಲ್ಲಿದವನೇ, ಮ್ಲೇಚ್ಛರ ಹಯವೇರಿ ಕೆಲೆದವನೇ. ಸಾಧಿಸಿ ತ್ರಿಪುರರ ಗೆಲ್ಲಿದವನೇ, ಮ್ಲೇಚ್ಛರ ಹಯವೇರಿ ಕೆಲೆದವನೇ. ಸಾಧು ಸಂತರೊಡನೆ ನಲಿದವನೇ, ಸಾಧು ಸಂತರೊಡನೆ ನಲಿದವನೇ, ಬಡದಾದಿ ಕೇಶವ ಕನಕ ಗೊಲಿದವನೇ. ಸಾಧು ಸಂತರೊಡನೆ ನಲಿದವನೇ, ಸಾಧು ಸಂತರೊಡನೆ ನಲಿದವನೇ, ಬಡದಾದಿ ಕೇಶವ ಕನಕ ಗೊಲಿದವನೇ. ಗೋವಿಂದ ಹರಿ ಗೋವಿಂದ ಗೋವಿಂದ ಹರಿ ಗೋವಿಂದ ಕೇಶವ ಕೃಷ್ಣ ಜನಾರ್ದನ ಗೋವಿಂದ ಹರಿ ಗೋವಿಂದ ಕೇಶವ ಕೃಷ್ಣ ಜನಾರ್ದನ ಗೋವಿಂದ ಹರಿ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋವಿಂದ ಹರಿ ಗೋವಿಂದ. ಹರೇ ಶ್ರೀನಿವಾಸ.